ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸ್ವಾಗತ ಕಾರ್ಯಕ್ರಮದ ನಿರೂಪಣೆಯಲ್ಲಿ ಬಳಸಬಹುದಾದ ಅದ್ಭುತವಾದ ನುಡಿಮುತ್ತುಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ನನ್ನ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪ್ಸ್ಗೆ ಶೇರ್ ಮಾಡಿ. ಮತ್ತೆ ಯಾಕೆ ಲೇಟು, ವಿಡಿಯೋನ ಶುರು ಮಾಡೋಣವಾ? ನಂಬರ್ ಒನ್, ವೇದಿಕೆ ಎನ್ನುವುದು ಕನಸುಗಳ ರೂಪ ಪಡೆಯುವ ಸ್ಥಳ. ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಧ್ವನಿ ಅಮೂಲ್ಯವಾದದ್ದು. ಈ ವೇದಿಕೆಯ ಮೇಲೆ ನಿಮ್ಮ ಎಲ್ಲ ಪ್ರತಿಭೆಗಳು ಅರಳಲಿ. ಇದು ನಿಮ್ಮನ್ನು ಗುರುತಿಸುವ ಕ್ಷಣವಾಗಲಿ. ನಂಬರ್ ಟು, ಸ್ವಾಗತವೇ ನಮ್ಮ ಸಂಸ್ಕೃತಿ, ಸ್ನೇಹವೇ ನಮ್ಮ ಶಕ್ತಿ. ಈ ವೇದಿಕೆ ನಿಮ್ಮ ಹೆಜ್ಜೆ ಗುರುತುಗಳಿಂದ ಕಂಗೊಳಿಸಲಿ. ಈ ದಿನ ನಿಮ್ಮ ನಮ್ಮೆಲ್ಲರ ನೆನಪಾಗಿ ಉಳಿಯಲಿ ಎಂದು ಆಶಿಸುವೆ. ನಂಬರ್ ತ್ರೀ, ಹೊಸ ಮುಖಗಳು, ಹೊಸ ಕನಸುಗಳು, ಹೊಸ ಪ್ರಯತ್ನಗಳು, ಹೊಸ ಅವಕಾಶಗಳು ಆರಂಭವಾಗಲಿ. ಈ ವೇದಿಕೆ ನಿಮ್ಮ ಪ್ರತಿಭೆಗಳಿಗೆ ಆದಿಯಾಗಲಿ. ಇಲ್ಲಿ ಕಳೆಯುವ ಪ್ರತಿ ಕ್ಷಣವೂ ನಿಮ್ಮ ಯಶಸ್ಸಿನ ದಾರಿಯಾಗಲಿ. ನಂಬರ್ ಫೋರ್, ಸ್ವಾಗತ ಎಂಬ ಪದದಲ್ಲೇ ಮಧುರ ಶಕ್ತಿ ಇದೆ. ಅದು ಹೃದಯಗಳನ್ನು ಹತ್ತಿರಕ್ಕೆ ತರಿಸುತ್ತದೆ. ಈ ಸಮಾರಂಭಕ್ಕೆ ನಿಮ್ಮ ಆಗಮನದಿಂದ ಹೊಸ ಹುರುಪು ಬಂದಿದೆ. ನೀವು ಇಲ್ಲಿ ಕಳೆಯುವ ಪ್ರತಿ ಕ್ಷಣ ನಮಗೆ ಅತ್ಯಮೂಲ್ಯವಾಗಿದೆ. ನಂಬರ್ ಫೈವ್, ವೇದಿಕೆ ಮೇಲೆ ನಿಂತಾಗ ಭಯಪಡಬೇಡಿ, ಬದಲಾಗುವ ಭವಿಷ್ಯವನ್ನು ನೋಡಿ. ಇಂದು ನೀವು ಮಾತನಾಡುವ ಪ್ರತಿಯೊಂದು ಮಾತು ನಿಮ್ಮ ಆತ್ಮವಿಶ್ವಾಸಕ್ಕೆ ಶಕ್ತಿಯನ್ನು ನೀಡಲಿ. ನಂಬರ್ ಸಿಕ್ಸ್, ಈ ವೇದಿಕೆ ನಿಮ್ಮ ಪ್ರತಿಭೆಯ ಕನ್ನಡಕ, ನಿಮ್ಮ ಧೈರ್ಯದ ಪರಿ. ಇಂದು ಇಲ್ಲಿ ನೀವು ತೋರಿಸುವ ಧೈರ್ಯ ನಾಳೆ ನಿಮ್ಮ ಪಯಣಕ್ಕೆ ದೀಪವಾಗಬೇಕು. ನಂಬರ್ ಸೆವೆನ್, ಸ್ವಾಗತ ಸಮಾರಂಭವೆಂದರೆ ಹೊಸ ಸಂಬಂಧಗಳ ಮೊದಲ ಅಧ್ಯಾಯ. ಇಂದು ಸ್ನೇಹದ ಕೈ ಹಿಡಿದು ಮುಂದೆ ಹೆಜ್ಜೆ ಇಡೋಣ. ಈ ಸ್ನೇಹ ನಮ್ಮ ಜೀವನಕ್ಕೆ ಮತ್ತಷ್ಟು ಧೈರ್ಯವನ್ನು ನೀಡಲಿ. ನಂಬರ್ ಏಯ್ಟ್, ವೇದಿಕೆಯತ್ತ ನಡೆಯುವಾಗ ನಿಮ್ಮ ಮನದಲ್ಲಿ ಭಯವಲ್ಲ, ಆತ್ಮವಿಶ್ವಾಸ ತುಂಬಿರಲಿ. ಇಲ್ಲಿ ನೀವು ತೋರಿಸುವ ಒಂದೊಂದು ಕಲೆ ನಿಮ್ಮ ಜೀವನಕ್ಕೆ ಹೊಸ ಬಣ್ಣವನ್ನು ತುಂಬುತ್ತದೆ. ನಂಬರ್ ನೈನ್, ಮನಸ್ಸಿನ ದುಗುಡಗಳನ್ನೆಲ್ಲ ತೆಗೆದುಹಾಕಿ ಅವಕಾಶಗಳನ್ನು ಸ್ವೀಕರಿಸಿ. ಇಂದು ಈ ವೇದಿಕೆ ನಿಮ್ಮದೇ ಆಗಲಿ. ನಿಮ್ಮ ಮಾತುಗಳಿಂದ ಎಲ್ಲರ ಮನವನ್ನು ಸೆಳೆಯಿರಿ. ಈ ವೇದಿಕೆ ನಿಮ್ಮ ಪ್ರತಿಭೆಗೆ ಸಾಕ್ಷಿಯಾಗಲಿ ಎಂದು ಆಶಿಸುವೆ. ನಂಬರ್ ಟೆನ್, ಸ್ನೇಹ, ನಗು ಮತ್ತು ಖುಷಿಯ ಈ ಸಂಭ್ರಮದಲ್ಲಿ ನಮ್ಮ ಸ್ವಾಗತ ಸಮಾರಂಭ ಶುರುವಾಗಲಿ. ಇಂದು ಈ ಸಮಾರಂಭಕ್ಕೆ ತಮ್ಮ ಸಮಯವನ್ನು ಮುಡಿಪಿಟ್ಟು ಬಂದ ಪ್ರತಿಯೊಂದು ಮುಖ್ಯ ಅತಿಥಿಗಳನ್ನು ಈಗ ಸ್ವಾಗತಿಸುವ ಸುಸಮಯ.
ನಂಬರ್ ಲೆವೆನ್, ವೇದಿಕೆಯ ಮೇಲೆ ನಿಲ್ಲುವುದು ಒಂದು ಕಲೆ. ಮಾತನಾಡುವುದು ನಿಮ್ಮ ಆತ್ಮವಿಶ್ವಾಸವನ್ನು ತೋರಿಸುತ್ತದೆ. ನಿಮ್ಮ ಧ್ವನಿ ಈ ಕಾರ್ಯಕ್ರಮದ ಶಕ್ತಿಯಾಗಬೇಕು. ನಿಮ್ಮ ಜೀವನಕ್ಕೆ ಈ ವೇದಿಕೆ ಹೊಸ ಅಧ್ಯಾಯದ ಆರಂಭವಾಗಬೇಕು. ನಂಬರ್ ಟ್ವೆಲ್, ಕಲಿಕೆಯೇ ಜೀವನದ ಮೊದಲ ಅಧ್ಯಾಯ, ಹೊಸ ಅವಕಾಶಗಳ ಮೊದಲ ಬಾಗಿಲು. ಈ ಕಾರ್ಯಕ್ರಮಗಳು ನಿಮ್ಮ ಪ್ರತಿಭೆಗೆ ಶಕ್ತಿಯಾಗಬೇಕು. ನಿಮ್ಮ ಕನಸುಗಳಿಗೆ ಇಲ್ಲಿಂದಲೇ ಯಶಸ್ಸು ಸಿಗಲಿ ಎಂದು ಹಾರೈಸೋಣ. ನಂಬರ್ ತರ್ಟೀನ್ತ್, ಇಂದು ವೇದಿಕೆ ನಿಮ್ಮಿಂದ ಕಂಗೊಳಿಸಲು ಕಾಯುತ್ತಿದೆ. ನಿಮ್ಮ ಪ್ರತಿಭೆಗೆ ಮೆರುಗು ಕೊಡಲು ಸಿದ್ಧವಾಗಿದೆ. ಧೈರ್ಯ ತುಂಬಿ ಮುಂದೆ ಬನ್ನಿ. ನಿಮ್ಮ ಪ್ರತಿಭೆಯನ್ನು ಜಗತ್ತಿಗೆ ತೋರಿಸುವ ಸಮಯವಿದು. ನಂಬರ್ ಫೋರ್ಟೀನ್ತ್, ಹೊಸ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಸ್ವಾಗತ. ಇಲ್ಲಿ ಪ್ರತಿದಿನ ಕಲಿಕೆಯ ಹಬ್ಬ. ಇಂದು ನಿಮ್ಮೆಲ್ಲರ ಬಳಿಗೆ ಸಂತೋಷ ಕರೆತರುವ ಅದ್ಭುತ ಕ್ಷಣಗಳು ಇಲ್ಲಿಂದಲೇ ಆರಂಭ ಆಗಲಿವೆ. ನಂಬರ್ ಫಿಫ್ಟೀನ್ತ್, ಈ ಶಾಲೆಯಲ್ಲಿ ನಮ್ಮ ನಡೆ ನಮ್ಮ ಕನಸುಗಳ ಮೊದಲ ಹೆಜ್ಜೆ. ಇಂದು ಆತ್ಮವಿಶ್ವಾಸದಿಂದ ಮುನ್ನಡೆಯೋಣ. ನಿಮ್ಮೊಳಗಿನ ಶಕ್ತಿಯನ್ನು ಜಗತ್ತಿಗೆ ತೋರಿಸೋಣ. ನಂಬರ್ ಸಿಕ್ಸ್ಟೀನ್ತ್, ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವೆಂದರೆ ಹೊಸ ಪ್ರಯಾಣ, ಹೊಸ ನೆನಪುಗಳ ಪುಟ ತೆರೆಯುವ ಸಮಯ. ಇಂದು ಎಲ್ಲರೂ ಒಂದಾಗಿ ಸಂಭ್ರಮಿಸುವ ಕ್ಷಣ. ಇಂದು ಹೊಸ ಸಂಬಂಧಗಳನ್ನು ಬೆಸುಗೆ ಹಾಕೋಣ. ನಂಬರ್ ಸೆವೆಂಟೀನ್ತ್, ಈ ಶಾಲೆಯು ನಿಮಗಾಗಿ ಅರಳಿ ನಿಂತಿರುವ ಒಂದು ಹೂವು. ನಿಮ್ಮ ಪ್ರತಿಭೆಗಳು ಜೇನು ಚಿಟ್ಟೆ ಇದ್ದಂತೆ. ಈ ಶಾಲೆ ಎಂಬ ಹೂವಿನಲ್ಲಿ ಕಲಿಕೆ ಎಂಬ ಮಕರಂದವನ್ನು ಹೀರುವ ಚಿಟ್ಟೆಯಾಗಿ ನಿಮ್ಮ ಭವಿಷ್ಯವೆಂಬ ಜೇನುಗೂಡು ಸದಾ ಸಿಹಿಯಾಗಿರಲಿ ಎಂದು ಹಾರೈಸುತ್ತೇನೆ. ನಂಬರ್ ಏಯ್ಟೀನ್ತ್, ಈ ಶಾಲೆ ಕೇವಲ ಒಂದು ಕಲಿಕೆಯ ಕೇಂದ್ರವಲ್ಲ. ಇಲ್ಲಿ ಹಲವಾರು ನಕ್ಷತ್ರಗಳಿಗೆ ಬುನಾದಿಯಾಗಿದೆ. ಇಲ್ಲಿ ನೀವು ಕಲಿಯುವ ಪ್ರತಿ ಕ್ಷಣಗಳು ನಿಮ್ಮ ಜೀವನದ ಗತಿಯನ್ನೇ ಬದಲಾಯಿಸಬಹುದು. ನಂಬರ್ ನೈನ್ಟೀನ್ತ್, ವೇದಿಕೆಯು ನಿಮಗಾಗಿ ಎದುರು ನೋಡುತ್ತಿದೆ. ನಿಮ್ಮ ಮಾತುಗಳನ್ನು ಆಲಿಸಲು, ಇಂದು ಆತ್ಮವಿಶ್ವಾಸದ ಜೊತೆ ನಿಲ್ಲಲು, ನಿಮ್ಮ ಪ್ರತಿಭೆಗಳನ್ನು ಎತ್ತಿ ತೋರಲು. ಇಂತಹ ಅದ್ಭುತವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಂಬರ್ ಟ್ವೆಂಟಿ ಏತ್, ಹೊಸ ಚಿಂತನೆಗಳು, ಹೊಸ ಕನಸುಗಳು, ಹೊಸ ಪ್ರೇರಣೆಗಳಿಗೆ ಸ್ವಾಗತ. ಇಂದು ಈ ಸಮಾರಂಭ ನಿಮ್ಮೆಲ್ಲರ ಹೃದಯಕ್ಕೆ ಹರ್ಷ ತುಂಬಲಿ, ನಿಮ್ಮ ಕನಸುಗಳಿಗೆ ಇನ್ನಷ್ಟು ಶಕ್ತಿಯನ್ನು ನೀಡಲಿ. ನಂಬರ್ ಟ್ವೆಂಟಿ ಒನ್, ವೇದಿಕೆ ನಿಮ್ಮ ಪ್ರತಿ ಹೆಜ್ಜೆಗೆ ಶಕ್ತಿಯನ್ನು ಕೊಡುತ್ತದೆ. ನಿಮ್ಮ ಮಾತುಗಳಿಗೆ ಚಪ್ಪಾಳೆಯನ್ನು ಹೊಡೆಯುತ್ತದೆ. ಇಂದು ನೀವು ತೋರುವ ಧೈರ್ಯವೇ ನಾಳಿನ ನಿಮ್ಮ ಪ್ರತಿಭೆಗೆ ಬುನಾದಿಯಾಗಲಿದೆ. ನಂಬರ್ ಟ್ವೆಂಟಿ ಟು, ಶಾಲೆ ಎಂದರೆ ಒಂದು ಒಡನಾಟ, ಸ್ನೇಹ ಮತ್ತು ಹರ್ಷದ ಸೇತುವೆ. ಇಂದು ಎಲ್ಲರನ್ನ ಒಂದಾಗಿ ಸೇರಿಸುವ ಸಂಬಂಧಗಳ ಜಾತ್ರೆ. ಇಲ್ಲಿ ಕಳೆಯುವ ಪ್ರತಿ ಕ್ಷಣಗಳು ನೆನಪಿನ ಹಬ್ಬವಾಗಲಿ ಎಂದು ಹಾರೈಸೋಣ.
ನಂಬರ್ ಟ್ವೆಂಟಿ ತ್ರೀ, ಇಂದು ವೇದಿಕೆ ನಿಮ್ಮ ಪ್ರತಿಭೆಗೆ ಕನ್ನಡಿಯಾಗಿದೆ, ನಿಮ್ಮ ಮಾತುಗಳಿಗೆ ಶಕ್ತಿಯಾಗಲಿದೆ, ನಿಮ್ಮ ಹೆಜ್ಜೆಗಳಲ್ಲಿ ಆತ್ಮವಿಶ್ವಾಸ, ಭರವಸೆ. ಈ ವೇದಿಕೆ ನಿಮ್ಮ ಸಫಲತೆಯ ಮೆಟ್ಟಿಲಾಗಲಿ ಎಂದು ಆಶಿಸೋಣ. ನಂಬರ್ ಟ್ವೆಂಟಿ ಫೋರ್ತ್, ನಾವು ಎಲ್ಲರೂ ಒಂದೇ ಕುಟುಂಬದಂತೆ ಈ ಸ್ವಾಗತ ಸಮಾರಂಭದಲ್ಲಿ ಒಂದಾಗೋಣ. ನಗು, ಉಲ್ಲಾಸ, ಪ್ರೇರಣೆಯೊಂದಿಗೆ ಇಂದಿನ ದಿನ ಎಲ್ಲರ ನೆನಪಲ್ಲಿ ಅಚ್ಚಳಿಯದೆ ಉಳಿಯಲಿ. ನಂಬರ್ ಟ್ವೆಂಟಿ ಫಿಫ್ತ್, ವೇದಿಕೆ ಎನ್ನುವುದು ಕಲೆಯನ್ನು ಕಲಿಸುವ ಒಂದು ವೇದಿಕೆ. ಇಲ್ಲಿ ನಿಂತರೆ ಮನಸ್ಸಿನಲ್ಲಿ ಬೇರೆ ಧೈರ್ಯ ಮೂಡುತ್ತದೆ. ಇಂದು ನಿಮ್ಮ ಮಾತುಗಳು ಹೊಸ ಚೈತನ್ಯವನ್ನು ತುಂಬಲಿ, ಪ್ರತಿ ಕ್ಷಣವೂ ಸ್ಮರಣೀಯವಾಗಿ ಉಳಿಯಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟೇ ವಿಡಿಯೋದ ಉಪಯುಕ್ತ ಮಾಹಿತಿಯಾಗಿದ್ದು, ಸ್ವಾಗತ ಸಮಾರಂಭದ ನಿರೂಪಣೆಯಲ್ಲಿ ನೀವು ಬಳಸಬಹುದಾದ ಇಪ್ಪತ್ತೈದು ಅದ್ಭುತವಾದ ನುಡಿಮುತ್ತುಗಳಾಗಿವೆ. ಇನ್ನು ಇಪ್ಪತ್ತೈದು ನುಡಿಮುತ್ತುಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿರೂಪಣೆಯ ಕುರಿತಾದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮಗೇನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.